Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಾರಿ ಅಮ್ಮ.
ಸರ್ ಒಳಗದೆ ಬರ್ರಿ, ಒಳಗಡೆ ಸ್ವಲ್ಪ ಫೋನ್ ಮಾಡಿ ಹೇಳ್ರಿ.
ಸರ್, ಅವ್ರ ಮದರ್, ಅವ್ರ ತಮ್ಮ, ಅಕ್ಕ, ಚಿಕ್ಕಮ್ಮ, ದರೋಜಿ.
ಅಕ್ಕ. ಚಿಕ್ಕಮ್ಮ.
ಸರೋಜಿ ಅಮ್ಮ.
ಹಳೆ ಡಾಕ್ಟರ್ ಅಮ್ಮ ಸೊಸೆ ಸರ್.
ಹೌದಮ್ಮ.
ಹ್ಞೂ ಸರ್. ನಮ್ಮ ಅಕ್ಕ ಸರ್.
ನಮ್ಮ ಹಿರಿಯರ ಡಾಕ್ಟರ್ ಅಮ್ಮನ.
ಹ್ಞೂ
ಕಾಂಗ್ರೆಸ್.
ಹ್ಞೂ ಸರ್.
ಅನ್ಎಕ್ಸ್ಪೆಕ್ಟೆಡ್ ಆಗಿದೆ ಅಮ್ಮ.
ಹ್ಞೂ ಸರ್, ಆಗಿದೆ.
ದಯಮಾಡಿ ಹೊಟ್ಟೆ ಹಾಕೊಳ್ಳಿ. ನಾವು ಮನೆ ಮಗ ಆಗಿರ್ತೀವಮ್ಮ, ನಿಮ್ ಕಷ್ಟದಲ್ಲಿ ಇದ್ದೀವಿ.
ಏನಿರ್ತದೆ ಸರ್, ನನ್ನ ಮಗನೇ ಹೋಗ್ಬಿಟ್ಟು ಸರ್, ನಮ್ಮ ಯಜಮಾನ್ರು.
ಅವರೇ ಸರ್.
ನನಗೆ ಆತ ದೊಡ್ಡ ಮಗ ಬೇಯಿಸಿದ್ದ, ನನ್ನ ನಾವು ನೋಡ್ಕೊಂತಿದ್ದ, ಮನೆ ಸಂಸಾರ ಅವ್ರ ಅಕ್ಕನೆಲ್ಲ ನೋಡ್ಕೊಂತಿದ್ದ ಸರ್.
ಇವ್ರ ಅಕ್ಕಣ, ಇವ್ರ ಹಸ್ಬೆಂಡ್.
ಇಲ್ಲಮ್ಮ, ಆಗ್ಲಮ್ಮ, ಎಲ್ಲ ಸ್ವಲ್ಪ ನಾನು ಪರ್ಸನಲ್ ಮತ್ತೆ ಬರೋಣ, ಕುಂತ್ಕೊಂಡು ಅವ್ರ ಕಷ್ಟದಲ್ಲಿ ಏನು ನೀನ್ ಸ್ವಲ್ಪ ಬಯಟೆ ಗಿಟೆ ಮಾಡ್ಕಪ್ಪ, ಏನಾದ್ರು. ನಾನೆಲ್ಲ
ಏನು?
ಅಣ್ಣ, KMF ಕೇಳ್ತಾರೆ, KMF.
10th.
ಅಲ್ಲ, ನಾನೊಂದು ಸಬ್ಮಿಷನ್, ಖಂಡಿತ ಸಹಾಯ ಮಾಡ್ತೀನಿ ನಮ್ಮ ಮನೆಗೋಸ್ಕರ.
ಏನೋ ಸರ್, ನಿಮ್ ಧೈರ್ಯ
ಇಲ್ಲ, ಒಣ್ಣಾಗಿ ಖಂಡಿತ ಸಹಾಯ ಮಾಡ್ತೀನಮ್ಮ. ಕುಂತ್ಕೊಂಡ್ ಮಾತಾಡೋಣ. ಈ ಟೈಮಲ್ಲಿ ಅದು ಹೇಳೋದು ಸರಿ ಇರಲ್ಲ.
ಸರ್, ನಮ್ಗೆ ನ್ಯಾಯ ಬೇಕು ಸರ್. ಯಾರು ಶೂಟ್ ಮಾಡಿದಾರೆ, ಯಾರಿಲ್ಲ ಅಂತ.
ಆಯ್ತು, ಕಾನೂನು ರೂಪದಲ್ಲಿ ಎಲ್ಲ ವರದಿ ಬರುತ್ತೆ, ಎಲ್ಲ ತಗೊಂಡು ಖಂಡಿತವಾಗ್ಲೂ ಈ ಮನೆ ಹೊಚ್ಚಲಿಗೆ ಏನ್ ನ್ಯಾಯ ಬೇಕೋ ಅದ್ ಮಾಡ್ತೀವಿ. ಅದ್ರಾಗ ಏನಿಲ್ಲ.
ನನ್ ಮಗ ಆಗಿದ್ದು ಪರಿಸ್ಥಿತಿ ಯಾರು ಹೆಣ್ಮಕ್ಳಿಗೆ ಬರ್ಬಾರ್ದು ಸರ್, ಅದು ಪರಿಸ್ಥಿತಿನೇ ಬರ್ಬಾರ್ದು.
ಧೈರ್ಯವಾಗಿರುತ್ತೆ, ಅಷ್ಟು ಮಾಡೋಣ. ಇದೆಲ್ಲ ಆಗ್ಲಿ ಸ್ವಲ್ಪ.
నీకేం కష్టం ఉండమ్మా, సార్ని పిలుచుకుని వచ్చి మేము చేపించే బాధ్యత మాది.
ಅಮ್ಮ, ನಿಮ್ಮ ಅಣ್ಣ ನಾನು ಇದ್ದೀನಮ್ಮ.
మీ ధైర్యమే నాకు ఇంకా నా కొడుకుండ ధైర్యము.
చూడమ్మా. ఇప్పుడు నీ కొడుకు అయితేమి, మా కొడుకు అయితేమి, అందరికి నీ బాధ ఎంత ఉంది మాకు ఆ?
ಒಂದು ಮನೆ ಬರ್ಲಿಕ್ಕೆ.
నీకు మంచి చేసి చేస్తాం.
ಮಾಡೋಣ ಎಲ್ಲ. ಅದೊಂದೇ ಅಲ್ಲಪ್ಪ, ಈ ಮನೆ ಸಂತೋಷ ಏನ್ ಬೇಕೋ ಅದ್ ಮಾಡೋಣ.
ಆಯ್ತು.
ಅಣ್ಣಾಗಿ ನಾನು ಮಾಡ್ತೀನಿ.
ಆಯ್ತು.
ಅದು ಸತ್ಯ ಕೂಡ.
ನನ್ ಮಗಗೊಂದು ಒಂದು ಕೆಲಸ ಕೊಡ್ಸಿಬಿಡು ಸರ್. ನನ್ ಮಗ ಅದೇ
ಮಾಡ್ತೀನಿ ಬಿಡು. ಅಮ್ಮ, ಖಂಡಿತ ಕಣ್ಣೀರ್ ಒರ್ಸಂತ ಪ್ರಾಮಾಣಿಕವಾಗಿ ಮಾಡ್ತೀನಿ ತಾಯಿ. ನಮ್ಮ ಅಣ್ಣ ಇದ್ದ ಮಾಡ್ದಂತ ನಿನಗೂ ಸ್ವಲ್ಪ ಸಮಾಧಾನ ಆಗ್ಬೇಕು.
ಸರ್, ಅದೇ ಸರ್ ಸರ್ ನನ್ಗೆ ಧೈರ್ಯ ಬಂತು.
ನಮ್ಮ ಬ್ರದರ್ ಕೂಡ ಸಮಾಧಾನ ಆಗ್ಬೇಕು. ಪ್ರಾಮಿಸ್ ಆಗಿ ಮಾಡ್ತೀನಿ. ನಾನು ಒಂದು 10 ದಿನ ಬಿಟ್ಟು ಮತ್ತೆ ಬರ್ತೀನಿ. ಹಾ? ಎಲ್ಲ ಸಮಾಧಾನ ಕುಂತ್ಕೊಂಡು ಇದು ಮಾಡ್ತೀನಿ. ಕಾರ್ಯಗಳೆಲ್ಲ ಮುಗಿಸ್ಕೊಳ್ಳಿ ಅವರು. ಅಷ್ಟ್ ಮಾಡಿ. ಒಬ್ಬ ಅಣ್ಣಾಗಿ ಏನ್ ಮಾಡ್ಬೇಕು ನಾನು ಜವಾಬ್ದಾರಿ ಹೊರ್ತೀನಿ ತಾಯಿ ಮನೆಯದು.
ಆಯ್ತು.
ಇಡೀ ನಮ್ಮ ಜಿಲ್ಲಾಡಳಿತ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಶಾಸಕರು ಎಲ್ಲರೂ ನಾವು ಕೂಡ ಭೇಟಿ ಮಾಡಿದ್ವಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರೋ ಒಂದು ಇನ್ಸಿಡೆಂಟ್ ಇದು. ಉದ್ವೇಗದಲ್ಲಿ ಏನಾಗಿದೆನೋ ಗೊತ್ತಿಲ್ಲ, ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಬಟ್ ಹೋಗಿ ಆಗಿರ್ತಕ್ಕಂಥದಕ್ಕೆ ಅವರಿಗೆ ಒಂದು ಸಾಂತ್ವನ ಹೇಳಿ, ಧೈರ್ಯ ಹೇಳಿ, ಮುಂದೆ ನಾನೊಬ್ಬ ಅಣ್ಣ ಆಗಿ, ಒಬ್ಬ ಸಂಸದನಾಗಿ ಅದಕ್ಕೆ ನೋವಂತ ಮರ್ಸಂಥದ್ದು, ಜೊತೆಗೆ ಅವರಿಗೇನು ಪರಿಹಾರ ಮುಂದೆ ಅವರಿಗೆ ನೆಮ್ಮದಿ ಕೊಡಬೇಕು ಮಾಡಿಕೊಡ್ತೀವಿ.
ಸರ್, ತಮ್ಮ ಕಡೆಯಿಂದ ವೈಯಕ್ತಿಕ ಪರಿಹಾರ ಏನಾದ್ರು?
ಇಲ್ಲ, ನಾವು ಯಾವತ್ತಿಗೂ ನಾವು ಸಂಡೂರಿನಲ್ಲಿ ಈ ಕೈ ಕೊಟ್ಟಿದ್ದು ಈ ಕೈಗೆ ಹೇಳಲ್ಲ. ನಾವು ಯಾವತ್ತಿಗೂ ನಮ್ಮ ಜೀವನ
ಇಲ್ಲ, 2 ಲಕ್ಷ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು.
ಅಲ್ಲ ಸರ್ಕಾರದಿಂದ
ಇರಲಿ. ಒಂದು ನಾನು ನೀವು ಕೇಳ್ತೀರಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ್ಯಕ್ಚುಲಿ ಜನ ನನಗೆ ಆಶೀರ್ವಾದ ಮಾಡಿ ಇವತ್ತೊಬ್ಬ ಸಂಸದನಾಗಿ ನನಗೆ ಇವತ್ತು ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಆ ನನ್ನ ಸಂಸದರ ಒಂದು ಸಂಬಳದಲ್ಲಿ ನನಗೆ 3-3.5 ಲಕ್ಷ ಬರುತ್ತೆ. ಅದರಲ್ಲಿ ಹೇಳಕ್ ಹೋಗಲ್ಲ, ಬಟ್ ಆದ್ರೂ ಕೂಡ ಅನಿವಾರ್ಯ ಹೇಳ್ಬೇಕು, ನೀವು ಕೇಳಿದ್ರಂತ ಹೇಳ್ತಾ ಇದ್ದೀನಿ.
ಹೌದು.
2 ಲಕ್ಷ ರೂಪಾಯಿನ ಒಂದು ಏನಾದರೂ ಅವ್ರ ಕಷ್ಟಕ್ಕೆ ಆಗ್ಲಿ ಅಂತೇಳಿ ಒಂದು ಅವರು ನನ್ನ ತುತ್ತಿನಲ್ಲಿ ಅವ್ರಿಗೊಂದು ತುತ್ತು ನಾನು ಕೊಟ್ಟಿರ್ತೇನೆ.
ಸರ್, ಘಟನೆ 3 ದಿನ ಆಗ್ತಾ ಬಂತು, ಸಂಸದರು ಯಾಕೆ ತಡ ಆಯ್ತಂತ?
ನೋಡಿ, ನಾನು ತಡ ಏನಾಗಿಲ್ಲ, ಎಲ್ಲರೂ ಕೂಡ ರಿಪೋರ್ಟ್ಸ್ ಬರೋಕ್ಕಾಗ್ತದೆ. ಇದು ಯಾವುದೇ ಆಗ್ಲಿ ಸಿಸ್ಟಮ್ ಹೆಂಗಿರುತ್ತೆ ಅಂದ್ರೆ, ಇವತ್ತು ನಾವು ಶಾಸನ ರಚನೆ ಮಾಡೋದು, ಸಂಸದರು ಶಾಸಕರು ಎಲ್ಲರೂ ಕೂಡ ನಾವು ಶಾಸನ ರಚನೆ ಮಾಡೋದು, ಕಾರ್ಯಾಂಗ ಮಾಡ್ತಾ ಇರೋದು ಇವತ್ತು ಕಾರ್ಯಾಂಗ DC ಅವರು, SP, IGP ಅವರೆಲ್ಲ ಮಾಡ್ತಾ ಇದ್ದಾರೆ. ನಾನು 4 ಬಾರಿ ಶಾಸಕನಾಗಿ, CLP secretary ಆಗಿ, ಮಂತ್ರಿಯಾಗಿ, MP ಆಗಿದ್ದೀನಿ. ನನಗೆ ಸಂವಿಧಾನದ ವ್ಯವಸ್ಥೆ ನನಗೆ ಅದ್ರ ಬಗ್ಗೆ ಇದೆ. ಇವತ್ತು ಕಾರ್ಯಾಂಗದಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಏನಾಗ್ತದೆ ಅಂತೇಳಿ ಅವರು ಸರ್ಕಾರದಿಂದ ಅದಕ್ಕಾಗಿನೇ ಅವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ನಮ್ಮಲ್ಲಿ ಅಲ್ಲೇನಾದ್ರೂ ಆದ್ರೆ ನಾವು ಅದಕ್ಕೆ ಸಂಬಂಧಪಟ್ಟಿರ್ತೀವಿ. ಅಸೆಂಬ್ಲಿ ಒಳಗಾದ್ರೆ, ಪಾರ್ಲಿಮೆಂಟ್ ಅಲ್ಲಾದ್ರೆ ಅದಕ್ಕೆ ನಾವು ಶಾಸಕಾಂಗದಲ್ಲಿ ಮಾತ್ರ ನಾವು ಸಂಬಂಧಪಟ್ಟಿರ್ತೀವಿ. ಕಾರ್ಯಾಂಗದಲ್ಲಿ ಕೆಲಸ ಕಾರ್ಯಕ್ರಮ ರೂಪಿಸೋರು ಅವ್ರದೆಲ್ಲ ಅವ್ರ ಜವಾಬ್ದಾರಿ, ಅವ್ರು ಮಾಡ್ಲಿ, ಅವರೆಲ್ಲ ರಿಪೋರ್ಟ್ ಬರ್ಲಿ. ರಿಪೋರ್ಟ್ ಬಂದ್ಮೇಲೆ ಅದನ್ನ ಏನು ವರದಿ ಬರ್ತತೆ ಅದನ್ನ ತಗೊಂಡ್ಬಿಟ್ಟು ಅದಕ್ಕೆ ಏನ್ ಕ್ರಮ ಕೊಡ್ಬೇಕು ಅದಕ್ಕೊಂದು ಕಾನೂನು ರಚನೆ ಮಾಡ್ತೀವಿ ಎಲ್ಲ ತಗೊಂಡು ಮಾಡ್ತಕ್ಕ. ಹಿಂಗಾಗಿ ತಡ ಏನಿಲ್ಲ, ನಾವು ಕರೆಕ್ಟಾಗಿ ನಾವು ರೈಟ್ ಟೈಮಲ್ಲೇ ಬಂದಿದ್ವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿಂಧನೂರು ಕಾರ್ಯಕ್ರಮ ಇತ್ತು, ಅಲ್ಲಿ ನಾನು ಹೋಗ್ಲೇಬೇಕು ಪ್ರೋಟೋಕಾಲ್ ಪ್ರಕಾರ. ಅಲ್ಲಿ MLA ಅವರು ಹೋಗ್ಬೇಕು, MP ಅವರು ಹೋಗ್ಬೇಕು, ಅವ್ರನ್ನ ಮಾತಾಡ್ಸ್ಕೊಂಡು ಜೊತೆಗೆ ಅವ್ರು ಹೋದ್ಮೇಲೆ ಬಂದು ಇವತ್ತು ಭೇಟಿ ಆಗಿದ್ದೀವಿ. ಅಷ್ಟೊತ್ತಿಗೆ ಎಲ್ಲ ಇವತ್ತೆಲ್ಲ ಅಫಿಷಿಯಲ್ಸು ಎಲ್ಲ ತಗೊಂಡು ಲಾಂಗ್ ಆರ್ಡರ್ ಕಂಟ್ರೋಲಿಗೆ ತಂದಿದ್ದಾರೆ. ಮುಂದಿನ ಏನೇನು ಜನರಿಗೆ, Ballari ಜನರಿಗೆ ಇವತ್ತು ಬಂಗಾರದಂತ Ballari ಇದು ಒಂದು ನೆಮ್ಮದಿ ಕೊಡಬೇಕು. ಇವತ್ತು ಹಿಂದಿನ ಘಟನೆಗಳು ಮತ್ತೆ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಮತ್ತೆ ಮರುಕಳಿಸಿದೆ. ಇದು 2007 ಹೇಳ್ತಾ ಇದ್ರು ತಾವೆಲ್ಲ ಆಗಿದೆ. ಮುಂದಿನ ದಿನದಲ್ಲಿ ಯಾವುದೇ ಕಾರಣಕ್ಕೂ Ballari ಯಾವತ್ತೂ ಇತಿಹಾಸದಲ್ಲಿ ಇಂಥ ಆಗ್ಬಾರ್ದು. ಆ ಥರ ಎಲ್ಲರೂ ನಾವೆಲ್ಲರೂ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಯಾರೇ ಪಕ್ಷದಲ್ಲಿರ್ಲಿ, ನಾವೆಲ್ಲರೂ ಕೂಡ ಇದನ್ನ ಒಂದು ಕೆಟ್ಟ ಗಳಿಗೆ ಅಂತ ಮರೆತು ನಾವೆಲ್ಲರೂ ಕೂಡ ಇಲ್ಲಿಗೆ ನಾವ್ ಇದನ್ನ ಪೊಲೀಸ್ ಸ್ಟಾಪ್ ಇಟ್ಕೊಂಡು ಜನ ಏನ್ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ವಿರೋಧ ಪಕ್ಷದವ್ರಿಗೆ ಏನ್ ಕೊಟ್ಟಿದ್ದಾರೆ, ಇವತ್ತು ಆಡಳಿತ ಪಕ್ಷದವ್ರಿಗೆ ಎರಡು ಒಂದು ನಾಣ್ಯ ತರ ಕೆಲಸ ಮಾಡ್ಬೇಕು ನಾವೆಲ್ಲರೂ ಕೂಡ. ಆಡಳಿತದ ತಪ್ಪು ಒಪ್ಪುಗಳನ್ನ ಎತ್ತಿಡಿ ಅಂತ ಕೆಲಸ ವಿರೋಧ ಪಕ್ಷದವ್ರು ಮಾಡ್ಲಿ, ಅದನ್ನ ಸರಿ ಮಾಡ್ಕೊಂಡು ಇವತ್ತೇನು ಆ ವ್ಯಾಲ್ಯೂಗೇನು ಅದಕ್ಕೆ ಕರೆನ್ಸಿಗೆ ಏನು ವ್ಯಾಲ್ಯೂ ಇರ್ತತಲ್ಲ ಅದನ್ನ ನಾವು ಮುಟ್ಸಂತ ಕೆಲಸ, ಅಂದ್ರೆ ಮೌಲ್ಯಗಳನ್ನ ಮುಟ್ಸಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತೇಳಿ ಇದಕ್ಕೆ ನಡೆದಿರ್ತಕ್ಕಂಥ ಘಟನೆಗೆ ಅಂತ್ಯ ಆಡಿ ಇದೇನೇನು ಮಾಡ್ಕೊಂಡು ಚುನಾವಣೆ ಬಂದಾಗ ಮಾಡೋಣ ಅಂತ ಎಲ್ಲರೂ ಕೂಡ. ಅವತ್ತೇನು ಬರ್ತತೆ ಅವತ್ತು ಬಂದಾಗ ಮಾಡ್ಸೋಣ ಅಂತೇಳಿ.
ಸರ್, ಇದು ಘಟನೆ ಬಗ್ಗೆ ಅಂತ ಹೇಳ್ತೀರಿ. ಈಗ ಒಬ್ಬ ಕಾರ್ಯಕರ್ತ ತೀರ್ಕೊಂಡಿದ್ದಾನೆ, ಆ ಕಾರಣದಿಂದಾಗಿ ಉಳಿದ ಕಾರ್ಯಕರ್ತರು ಏನಾದರೂ ತೃಪ್ತಿಗೆಡೋ ಪರಿಸ್ಥಿತಿಯಲ್ಲಿ ಇದ್ದಾರಾ ಕಾಂಗ್ರೆಸ್ ಕಾರ್ಯಕರ್ತರು?
ಅದಕ್ಕೆ ನಾನೀಗ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಅದ ರಿಪೀಟ್ ಮಾಡ್ತಾ ಇದ್ದೀನಿ. ರಾಜಕಾರಣ ಅನ್ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥದ್ದು ಮುಂದೆ ಆಗದಂಗೆ ನಾವೆಲ್ಲರೂ ಸೇರಿ Ballari, ಅಖಂಡ Ballari ಜಿಲ್ಲೆಗೆ ಮತ್ತು ಜನತೆಗೆ ಒಂದು ನೆಮ್ಮದಿಯ ಒಂದು ಭರವಸೆಯ ಆ ಥರ ಹೊಸ ವರ್ಷ ಪ್ರಾರಂಭ ಆಗಿದೆ ಅಂತ ವಾತಾವರಣವನ್ನ ಇವತ್ತು ಕೊಡ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ನೀವು ಕಾಂಗ್ರೆಸ್ನವರು ಸಮಾಧಾನವಾಗಿ ನೀವು ಸರಿದೂಗಿಸ್ಕೊಂಡು ಹೋಗುವ ಪ್ರಯತ್ನ ಮಾಡುವಂತ ವಿಚಾರ ಮಾತಾಡ್ತಾ ಇದ್ದೀರಿ. ಆದ್ರೆ ಸತ್ಯಶೋಧನಾ ಸಮಿತಿ ನಿಮ್ದೇ ಟೀಮ್ ಬಂದಿತ್ತಲ್ಲ ಸರ್, ಅದು ಫುಟ್ಪಾತ್ ಮೇಲೆನೆ ಉಣಿರೋದು, ತದನಂತರ ಬೇಕಂತ ಈ ಒಂದು ಬ್ಯಾನರ್ ಹರಿದಿರೋದು, ಇವು ದ್ವೇಷ ರಾಜಕಾರಣದ ವಿಷ ಬೀಜವನ್ನು ಬಳ್ಳಾರಿಯಲ್ಲಿ ಬಿಜೆಪಿ ಅವರು ಬಿತ್ತಾ ಇದ್ದಾರೆ ಅನ್ನತಕ್ಕಂಥ ವಿಚಾರ ಹೇಳಿದ್ದಾರೆ.
ನಾನು ಒಬ್ಬ ಜವಾಬ್ದಾರಿ ಸಂಸದನಾಗಿ ಹೇಳೋದಿಷ್ಟನೇ, ಕಾರ್ಯಕ್ರಮ ಮಾಡೋದು ಎಲ್ಲೆಲ್ಲಿ ಅಪ್ರೂವಲ್ ತಗೋಬೇಕು, ಎಲ್ಲೆಲ್ಲಿ ಹಾಕ್ಬೇಕು ಅನ್ನೋದು ಕಾರ್ಯಾಂಗದಲ್ಲಿ ಇರ್ತದೆ ಅದೆಲ್ಲದು ಕೂಡ. ಅರ್ಥ ಆಯ್ತಾ ಇಲ್ಲ? ಕಾರ್ಯಾಂಗದಲ್ಲಿ ಅವ್ರ ಕೆಲಸ ಮಾಡ್ಬೇಕಾದ್ರದ್ದೆಲ್ಲದು ಕೂಡ. ಪ್ರೋಟೋಕಾಲ್ ಇರ್ಬೋದು, ಇದು ಕೂಡ ನಾನು ಪತ್ರ ಕೂಡ ಬರೆದಿದ್ದೀನಿ, ಹೆಂಗೆ ಪ್ರೋಟೋಕಾಲ್ ನಡಿಬೇಕು, ಹೆಂಗಾಗ್ಬೇಕು ಅಂತೇಳಿ. ಯಾಕಂದ್ರೆ ಜವಾಬ್ದಾರಿದು ಏನ್ ಬರ್ಬೇಕು, ನಾನು 21/12ಕ್ಕೆ ಚೀಫ್ ಸೆಕ್ರೆಟರಿ ನಾನು ಬರ್ದಿದ್ದೀನಿ ಎಲ್ಲರೂ ಕೂಡ, ಎಲ್ಲ DC ಅವರಿಗೆ ಎಲ್ಲ ಪ್ರೋಟೋಕಾಲ್ ಏನ್ ನಡಿಬೇಕಂತ ಪತ್ರ ಕೂಡ ಬರ್ದಿದ್ದೀನಿ ನಾನೆಲ್ಲ ಕಂಪ್ಲೀಟ್ ಆಗಿ. ಆದ್ರೂ ಕೂಡ ಕೆಲವೊಂದಲ್ಲಿ ಕಾರ್ಯಾಂಗದಲ್ಲಿ ಸ್ವಲ್ಪ ನೆಗ್ಲಿಜೆನ್ಸಿ ಆಗಿರ್ಬೋದು. ಇದು ಯಾವುದೇ ಕಾರಣಕ್ಕೂ ನಮ್ಮ ರಾಜಕೀಯದಂತಲ್ಲ ಆಗಿರ್ತಕ್ಕಂಥದ್ದು. ಯಾವುದೇ ನಾವು ಏನಾದರೂ ಆ ಕಡೆ ಈ ಕಡೆ ತಪ್ಪು ಮಾಡಿದ್ರು ಕೂಡ ಅದನ್ನ ಹೇಳ್ಬೇಕು, ಇದೆಲ್ಲ ಹಿಂಗೆ ಕಾನೂನು ಐತೆ ಅಂತೇಳಿ ಆಗಿರ್ಬೋದು. ಆಗಿದೆ. ನಾನು ಅದಕ್ಕೋಸ್ಕರನೇ ಮೊದಲನೇದಾಗಿ ನಾನು ಹೇಳಿದಂಥ ನಿಮ್ಮ ಪ್ರಕಾರ ಇದು ಅನ್ಎಕ್ಸ್ಪೆಕ್ಟೆಡ್ ನಡೆದಿರ್ತಕ್ಕಂಥ ಒಂದು ಘಟನೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.
ನಿಮ್ಮ ಸರ್ಕಾರ ಎಲ್ಲೋ ಒಂದ್ ಕಡೆ ದೃಢ ನಿರ್ಧಾರ ತಗೊಂತ ಅಥವಾ ಅವಸರದ ನಿರ್ಧಾರ ತಗೊಂತ ಅಂತ ಈ SP ಅವರು ಕೇವಲ ಕೆಲವೇ ಗಂಟೆಗಳ ಹಿಂದೆ ಅಧಿಕಾರ ಸ್ವೀಕಾರ ಮಾಡಿದ್ರು, ಅವರ ಪ್ರಮೇಯನೇ ಇಲ್ಲದೆ ಸಸ್ಪೆಂಡ್ ಆಯ್ತು ಮತ್ತೆ ಅಂತ ಆರೋಪ.
ಅದಕ್ಕೆ ನಾವು ಹೇಳಿದೀವಲ್ಲ, ನಮ್ಮ ನಮ್ಮ ಕೆಲಸಗಳು, ಕಾರ್ಯಾಂಗದ ವ್ಯವಸ್ಥೆ, ಇದು ಶಾಸಕಾಂಗದ ವ್ಯವಸ್ಥೆ, ಕಾರ್ಯಾಂಗದ ವ್ಯವಸ್ಥೆ, ನ್ಯಾಯಾಂಗದ ವ್ಯವಸ್ಥೆ, ನಮ್ಮ ನಮ್ಮ ಪರಿಮಿತಿನಲ್ಲಿ ನಾವೆಲ್ಲ ಇದ್ನಪ್ಪ ಅಂದ್ರೆ ಅದ್ಯಾವುದು ಆಗಲ್ಲ. ಈಗ ಹೌದು, SP ಅವರು ಈ ತರ ಘಟನೆ ಇಂಟೆಲಿಜೆನ್ಸ್ ಇರಲ್ವಾ ಅವರಿಗೆ? ಅವ್ರು ನೋಡ್ಕೋಬೇಕಲ್ಲ ಅವರಿಗೆ.
ಅದು ನಿಮ್ ಸರ್ಕಾರದ ಲೋಪ ಆಗುತ್ತಲ್ಲ ಸರ್, ನಿಮ್ದೇ ಸರ್ ವೈಫಲ್ಯ ಆಗುತ್ತೆ.
ಇಂಟೆಲಿಜೆನ್ಸ್ ವೈಫಲ್ಯ ಅಂತ ಹೇಳ್ತೀರಾ?
ಅಲ್ಲ, ಈಗ ಅಫಿಷಿಯಲ್ಸ್ ಕುತ್ಕೊಂಡು ನಾವು ಮಾತಾಡ್ ನೋಡ್ಬೇಕಲ್ಲ ಎಲ್ಲಾದು ಕೂಡ, ಅರ್ಥ ಆಯ್ತಾ
ಇಂಟೆಲಿಜೆನ್ಸ್ ವೈಫಲ್ಯ
ಸರ್,
ಇಲ್ಲ?
ಅಲ್ಲ ಸರ್, ಇಂಟೆಲಿಜೆನ್ಸ್ ವೈಫಲ್ಯ
ಅಷ್ಟೊಂದು ದೊಡ್ಡ ಗಲಭೆ ಆಗಿದೆ.
ಒಪ್ಕೊಂತೀರ ಹಂಗಾರೆ?
ಯಾವುದು
ನಿಮ್ಮ ಸರ್ಕಾರದ ವೈಫಲ್ಯ ಅಂತ.
ಇಂಟೆಲಿಜೆನ್ಸ್ ಅವ್ರ ವೈಫಲ್ಯ ಅಂತ ಹೇಳ್ತೀರಾ?
ಜಿಲ್ಲಾಡಳಿತ ಇಂಟೆಲಿಜೆನ್ಸ್ ವೈಫಲ್ಯ ಆಗಿದೆ
ನಾನು ಒಂದು ಹೇಳ್ತಾ ಇರೋದು ಅಷ್ಟೇನೆ. ಇದು ಅಫಿಷಿಯಲಿ ಹೇಳ್ತಾ ಇರೋದ, ಎಲ್ಲರಿಗೂ ಇರ್ತದೆ, DC ಅವ್ರಿಗೂ, SP ಅವ್ರಿಗೂ, IGP ಅವ್ರಿಗೂ, ಎಲ್ಲರಿಗೂ.
ಹೌದು, ಇಲ್ಲ,
ಇಂಟ್ ಅಂದ್ರೆ ಒಂದೇ ಇರೋದಿಲ್ಲ.
ಹೌದು.
ಟೋಟಲ್ ಕಾರ್ಯಕ್ರಮ ನಡೀತಾ ಇದೆ, ಹೆಂಗಾಗಿದೆ, ಪ್ರೋಟೋಕಾಲ್ ಏನಿದೆ, ಅಪ್ರೂವಲ್ ಏನಾಗಿದೆ, ಎಲ್ಲ ನೋಡ್ಕೋಬೇಕಲ್ಲ. ಸಪೋಸ್ ನಮಗೆ ನಾವು ರಾಜಕಾರಣದ ಸಾಧಕ ಜೀವನದಾಗ ಇರ್ತೀವಿ, ಆದ್ರೆ ಕಾರ್ಯಾಂಗದಲ್ಲಿ ಏನಿರ್ತತಲ್ಲ, ಕಾನೂನು ಪರಿಪಾಲನೆ ಮಾಡೋದು ಅವ್ರದ್ದಾಗಿರ್ತದೆ, ಹೆಚ್ಚಿನ ಒತ್ತಡ ಅವ್ರದ್ದಾಗಿರ್ತಾರೆ. ನಾನು ಯಾರಿಗೂ ಡಿಮಾರ್ಲೈಸ್ ಅಂತ ಮಾತಾಡ್ತಾ ಇಲ್ಲ, ಬಟ್ ಅವ್ರವ್ರ ಕರ್ತವ್ಯಗಳು ಅವ್ರು ನಿಲ್ಸ್ಕೊಂಡು ಕರೆಕ್ಟ್ ಆಗಿ ಹೋದ್ನಪ್ಪ ಅಂದ್ರೆ ಡೆಸ್ಟಿನಿ ವೈಸ್ ಟ್ರೈನ್ ನಿಂದಿರ್ತದೆ.
ಸರ್.
ಹಾ,
ಯಾಕಂದ್ರೆ ಸರ್ CPI Subhash ಅವರು
ಹಾಗಾದ್ರೆ ಪೊಲೀಸರನ್ನ ಭರತ್ ರೆಡ್ಡಿನಲ್ಲಿ ತಡಿಬೋದಾಗಿತ್ತಲ್ಲ SP circle ಯಾಕೆ ತಡಿಲಿಲ್ಲ?
ಯಾವುದು
ಭರತ್ ರೆಡ್ಡಿ ಅವರು SP circle ಇಂದ ಸೀದಾ ಜನಾರ್ದನ್ ಮನೆ ಕಡೆ ಬಂದ್ರು. DYSP ಅಲ್ಲಿ ಸ್ಟಾಪ್ ಮಾಡಬಹುದಿತ್ತಲ್ಲ? ಯಾಕಂದ್ರೆ ಕೆಲವೊಂದು ವಿಡಿಯೋಗಳಲ್ಲಿ
ನಾನು ನಿಮಗೆ ಮೊದ್ಲಿಗೆ ನಾನು ಹೇಳಿದೀನಿ ಬ್ರದರ್, ಏನಂತ ಹೇಳಿದೀನಿ, ಕಮ್ಯುನಿಕೇಶನ್ ಗ್ಯಾಪ್ ಯಾವ ತರ ಆಗಿದೆ. ಈಗ ಒಬ್ಬ ಜನಪ್ರತಿನಿಧಿ ಹೋಗಿರ್ಬೋದು, ಏನ್ ನಡೀತಿತ್ತು ಏನಂತ ಹೋಗಿರ್ಬೋದು ಅದನ್ನ. ಆದ್ರೆ ಇಂಟವ್ರು ಕುತ್ಕೊಂಡು ಮಾತಾಡ್ಬೋದಾಗಿತ್ತಲ್ಲ ಕರ್ಸಿ ಕಚೇರಿಗೆಲ್ಲ, ಹೌದಲ್ಲ ಹೇಳಿ? ಈಗ ಅವರೇ ಮೊದ್ಲಿಗೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟಿದ್ರೆ, ಬ್ಯಾಲೆನ್ಸಿಂಗ್ ಮಾಡಿದ್ರೆ, ಅವ್ರಿಗೆ ಏನ್ ಹೇಳ್ಬೇಕು, ಆಪೋಸಿಷನ್ ಇವ್ರಿಗೆ ಏನ್ ಹೇಳ್ಬೇಕು, ಕರೆಕ್ಟಾಗಿ ಮಾಡಿದ್ನಪ್ಪ ಅಂದ್ರೆ ಇವತ್ತು ಘಟನೆಗಳಾದ. ಅದಕ್ಕೆ ಹೇಳ್ತಾ ಇರೋದು, ಮುಂದಿನ ದಿನದಲ್ಲಿ ಯಾರ್ಯಾರ ಕಾರ್ಯಾಂಗದಲ್ಲಿ ಶಾಸಕಾಂಗದಲ್ಲಿ ಏನಿದೆ, ಕಾರ್ಯಾಂಗದಲ್ಲಿ ಏನಿದೆ, ಅದನ್ನ ನಾವು ಕರೆಕ್ಟಾಗಿ ನಿರ್ವಹಿಸಿದ್ನಪ್ಪ ಅಂದ್ರೆ ಇಂಥ ಅವಘಡಗಳು ಆಗ್ತಾ ಇಲ್ಲ. ಅದನ್ನ ಮುಂದಿನ ದಿನದಲ್ಲಿ ಎಲ್ಲರೂ ಸೇರ್ಕೊಂಡು ನಾವೆಲ್ಲ ಹೋಗ್ತೀವಿ.
ಹಂಗಾದ್ರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳ್ತಾರೆ
I am not telling ಒತ್ತಿ ಒತ್ತಿ ನೀವು ಏನ್ ಕೇಳಿದ್ರು ಕೂಡ ನಾನು ಹೇಳೋದು ಇಂಟ್ಲಂದ್ರೆ DC, SP ಎಲ್ಲ ಅಫಿಷಿಯಲ್ಸು, ಆ ಇಲಾಖೆದು ಜಾಗದ ಅಪ್ರೂವಲ್ ಆಗಿತ್ತು ಇಲ್ಲೋ, ಯಾರ್ದಾಗಿತ್ತು ಎಲ್ಲ ಚರ್ಚೆಗಳಾಗಬೇಕಲ್ಲ, ಪೂರ್ವಭಾವಿ ಸಭೆಗಳಾಗಬೇಕು, ಎಲ್ಲರನ್ನ ಕರೆದು ಕೇಳಬೇಕು, ಎಲ್ಲ ಮಾಡ್ಬೇಕು ಅಲ್ಲ, ಎಲ್ಲರದ್ದು ಜವಾಬ್ದಾರಿ ಇರ್ತದೆ. Communication, I am telling communication gap.
Sir ಇಲ್ಲಿ ಪ್ರಮುಖವಾಗಿ ಬಿಜೆಪಿ ಕಾಂಗ್ರೆಸ್ ಮುಖಂಡರು ಸ್ವಲ್ಪ ತಾಳ್ಮೆ ಕಳ್ಕೊಂಡ್ರು ಅನ್ನೋದು ನಿಮ್ಗೆ ಅನ್ಸುತ್ತಾ ಇಲ್ಲ?
ನಾನು ನೋಡಪ್ಪ, ಯಾರ ತಾಳ್ಮೆ ನೋಡ್ರಿ, ನಾನು ಒಂದ್ ಹೇಳೋದು ನನ್ನ ಅನುಭವದ ಮಾತು ನಾನು ಹೇಳೋದು, ಸಾರ್ವ ಜೀವನದಲ್ಲಿ ನಾವೆಲ್ಲರೂ ಇರ್ತಕ್ಕಂಥವ್ರು ಯಾವಾಗ್ಲೂ ಕೂಡ ಜನರ ಹೃದಯಕ್ಕೆ ಸಮಾನವಾಗಿ ನಮ್ಮ ನಡೆ ನುಡಿಗಳು ನಾವೆಲ್ಲ ಇರ್ಬೇಕಾಗುತ್ತೆ.
ಯಾಕಂದ್ರೆ ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಇನ್ಸಿಡೆನ್ಸ್ ಆಗ್ತಿದ್ದಿಲ್ಲ ಅಂತ.
ನನ್ನ ಅನುಭವದ ಮಾತು, ನಾನು ಸೀನಿಯರ್, ನಾನು ವೈಯಕ್ತಿಕ ಇದ್ರು ಎಲ್ಲರೂ ಕೂಡ ಅವ್ರ ಭಾವನೆ, ಅವ್ರ ಕಷ್ಟ, ಅವ್ರ ಭವಿಷ್ಯ ಎಲ್ಲದನ್ನು ಕೂಡ ನಾವು ತಿಳ್ಕೊಂಡು ಇವತ್ತು ನಮಗೇನು ನಾವು ಪ್ರಮಾಣ ವಚನ ಮಾಡಿರ್ತೀವಲ್ಲ, ಇವತ್ತು ಯಾರ್ದು ಭಯ ಬಿತ್ತಿಲ್ದಂಗೆ ಇದಿಲ್ದಂಗೆ ನಾವು ಮುಂದಿನ ಒಂದು ಸಮಾಜ ಕಟ್ಟಂಥದ್ದು ನಾವೇನು ಪ್ರಮಾಣ ವಚನ ಮಾಡ್ತೀವಲ್ಲ, ಅದಕ್ಕೆ ನಾವು ಸೀಮಿತವಾಗಿ ಇರ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ.
ಜನಾರ್ದನ್ ರೆಡ್ಡಿ ಮತ್ತು ಅವರ ಆಪ್ತರು ಕಾಂಗ್ರೆಸ್ಸಿನ ಶಾಸಕರು, ಸಂಸದರು ಎಲ್ಲರ ಮೇಲೆ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಯಾರೇನು
ಕಳ್ಳರು, ಅವರು ಸರಿದಾರಿಯಲ್ಲಿ ಇರಲಿಲ್ಲ, ಇವತ್ತು ಏನೋ MLAಗಳಾಗಿ ಅವಕಾಶ ಸಿಕ್ಕಿದೆ ಅವ್ರಿಗೆ. ಅದ್ರ ಬಗ್ಗೆ
ನೋಡಿ, ನಾನು ಒಂದ್ ಹೇಳೋದು, ಕಾನೂನಿಗೆ ಎಲ್ಲರಿಗೂ ಉತ್ತರ ಕೊಡ್ತಾರೆ, ಅರ್ಥ ಆಯ್ತಾ ಇಲ್ಲ? ಎಲ್ಲ ವರದಿ ಬರ್ತತಲ್ಲ, ಈಗ ಸರ್ಕಾರ ಕೂಡ ವರದಿ ತಂತಾರೆ, ಯಾರ್ಯಾರಿಗೆ ಏನು ಉತ್ತರ ಕೊಡ್ಬೇಕು ಏನ್ ಕೊಡ್ತಾ ಮಾಡ್ತಾರೆ. ನೋಡೋಣ, ಎಲ್ಲ ವರದಿ ಬರ್ಲಿ. ಇವತ್ತಿನ ಅಫಿಷಿಯಲ್ ಕಡೆ ವರದಿ ನಡೀತಾ ಇದೆ, ನಮ್ಮ ಸಮಿತಿದು ವರದಿ ನಡೀತಾ ಇದೆ, ನೋಡೋಣ ಎಲ್ಲದು ಬಂದ್ಮೇಲೆ. ಯಾಕಂದ್ರೆ ನೋಡಿ, ಯಾರು ಏನ್ ಬೇಕಾದ್ರೆ ನಾವು ಮಾತಾಡ್ಬೋದು, ಆದ್ರೆ ರಾಜಕಾರಣದಲ್ಲಿ ಸಂಸ್ಕಾರ ಇರ್ತಕ್ಕಂಥವ್ರು ಸತ್ಯವಾಗಿ ಪ್ರತ್ಯಕ್ಷವಾಗಿ ನೋಡಿದ್ನ ಪ್ರಮಾಣಿಸಿ ನೋಡಿ ಮಾತಾಡ್ಬೇಕಂತ ಆ ಸಂಸ್ಕೃತಿ ನಮ್ದೆಲ್ಲ ಇರೋದು. ಅದನ್ನ ಸತ್ಯಶೋಧನಾ ವರದಿ ಅವು ಎಲ್ಲವೂ ಬರಲಿ, ಕುಂತ್ಕೊಂಡು ಜನಕ್ಕೆ ಮುಂದಿನ ಅಖಂಡ Ballari ಜಿಲ್ಲೆನಲ್ಲಿ ಏನ್ ಒಳ್ಳೆ ವಾತಾವರಣ ಮಾಡಬೇಕು ಇದನ್ನೆಲ್ಲ ತೆಗೆದು ಏನ್ ಕೊಡ್ಬೇಕು ಅದ್ ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವಾಲ್ಮೀಕಿ ಪುತ್ಥಳಿ ಅನಾವರಣವನ್ನು ಸರ್ಕಾರದ ಕಾರ್ಯಕ್ರಮ ಅಂತಂದೇಳಿ ಘೋಷಣೆ ಮಾಡಲಾಗಿದೆ, ಇನ್ವಿಟೇಷನ್ ಕೊಡಲಾಗಿದೆ. ಸರ್ಕಾರಿ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿರೋದ್ರಿಂದ ಸರ್ಕಾರದ ವತಿಯಿಂದ ಏನ್ ಕ್ರಮ?
ನಾನು ಅದೇ ಹೇಳ್ತೀನಲ್ರಿ, ಪ್ರೋಟೋಕಾಲ್ ಅದೆಲ್ಲ ಚರ್ಚೆ ನಡೀತಾ ಇದೆ. ಇವತ್ತಿನ ಚೀಫ್ ಸೆಕ್ರೆಟರಿ ಲೆವೆಲ್ ಚರ್ಚೆ ನಡೀತಾ ಇದೆ. ಸರ್ಕಾರಿ ಕಾರ್ಯಕ್ರಮ ಹೆಂಗಿರ್ಬೇಕು ಅಂತ ರೂಲ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಅದ ಮುಂದಿನ ದಿನದ ರಿಪೋರ್ಟ್ ಬಂದ್ಮೇಲೆ ನಿಮಗೆ ಗೊತ್ತಾಗುತ್ತಲ್ಲ ಎಲ್ಲದೂ ಕೂಡ, ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಆಯ್ತು, ಏನಾಯ್ತು, ನಾವೇನ್ ಮಾಡ್ಬೇಕಾಗಿತ್ತು. ಈಗ ಶಾಸಕಾಂಗದಲ್ಲಿ ಏನು ಕಾರ್ಯನಿರ್ವಹಿಸ್ಬೇಕಾಯ್ತು, ಕಾರ್ಯಾಂಗದಲ್ಲಿ ಏನು ಶಾಸನ ನಿರ್ವಹಿಸ್ಬೇಕಾಗಿತ್ತು, ಯಾಕೆ ಗ್ಯಾಪ್ ಆಯ್ತು, ಏನಾಯ್ತು ಅಂತಂತೇಳಿ ಎಲ್ಲ ವರದಿ ಸಂಪೂರ್ಣ ವರದಿ. ಈಗ ಅವರು ರಾಜಶೇಖರ್ ತೀರ್ಕೊಂಡಿರೋದು ಅದು ಕಾನೂನಲ್ಲಿ ವರದಿ ಬರ್ತದೆ. ಆಮೇಲೆ ಮುಂದಿನ ದಿನಗಳಲ್ಲಿ ಎಲ್ಲ ಹೊರಗೆ ಬಂದ್ಮೇಲೆ ಇವತ್ತು ಏನು ಸಾಂತ್ವನ ಹೇಳಿದೀವಿ, ಅವ್ರಿಗೆ ಧೈರ್ಯ ತುಂಬಿ ಇವತ್ತು ಆಗಿರ್ತಕ್ಕಂಥ ನಮ್ಮ ಕುಟುಂಬ, ಅವ್ರ ಕುಟುಂಬಕ್ಕೆ ಎಷ್ಟು ನೋವಾಗಿದೆ, ನಮ್ಮ ಕುಟುಂಬಕ್ಕೆ ಅಷ್ಟೇ ನೋವಾದ ಅಂತೇಳಿ ಇವತ್ತಿನ ದಿನ ನಮಗೆ ನೋವಾಗಿದೆ. ಇವತ್ತು ಆ ಮನೆಗೆ ಏನ್ ನ್ಯಾಯ ಕೊಡ್ಬೇಕು ಕೊಡ್ತೀವಿ ಅಂತ ನಾವು ಹೇಳಿ ಬಂದಿದ್ದೀವಿ.
ರಾಜಕೀಯ ಹೊರತಾಗಿ ನಾರಾ ಫ್ಯಾಮಿಲಿ ಮತ್ತು ಗಾಳಿ ಫ್ಯಾಮಿಲಿಗೆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಕಾರ್ಯಕರ್ತನ ಆಗ್ತಾ ಇದೆ.
ನೋಡಪ್ಪ, ನಾನು ಒಂದ್ ಹೇಳೋದು ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಕ್ ಹೋಗೋದಿಲ್ಲ. ನನಗೆ ಒಂದೇ ಒಂದು ನನ್ನ ಲೈಫ್ ಇರೋ ಮಟ್ಟ, ರಾಜಕೀಯ ಜೀವನ ಇರೋ ಮಟ್ಟ ನನಗೆ ಸಂವಿಧಾನ ಅಷ್ಟೇ. ಸಂವಿಧಾನದಾಗ ಮಾತ್ರ ನಾನು ಮಾತಾಡಕ್ಕೆ ಇಷ್ಟ. ಅಭಿವೃದ್ಧಿ, ಸಮಾಧಾನ, ಲಾ ಅಂಡ್ ಆರ್ಡ್ರು ಇದ್ರದ್ದು ಏನೈತೆ ಅಷ್ಟೇ ಮಾಡ್ತೀನಿ. ಅರ್ಥ ಆಯ್ತಾ ಇಲ್ಲ?
Thank you.
ಇದು ನನಗೆ ಇರ್ತಕ್ಕಂಥ ನನ್ನ ಜವಾಬ್ದಾರಿ ಮಾತು.
Thank you.
ತುಕಾರಾಮ ಬೇರೆ, ನಾನು ಸಂಸದ ಬೇರೆ. ನನಗೇನ್ ಜವಾಬ್ದಾರಿ ಕೊಟ್ಟಿದ್ದಾರೆ, ಏನಪ್ಪಾ ಇವತ್ತು ಎಷ್ಟು ಲಾ ಅಂಡ್ ಆರ್ಡರ್ ನೋಡ್ಕೋಬೇಕು, ಏನು ಅಭಿವೃದ್ಧಿ ಮಾಡ್ಕೋಬೇಕು, ನಿನ್ನ ಕೆಲಸ ಏನು, ನಿಂದೇನು, ಅಷ್ಟು ನನ್ನ ಚೌಕಟ್ಟು ನಾನು ಮಾಡಿದ್ದಾರೆ. ಪಾರ್ಲಿಮೆಂಟಲ್ಲಿ ಏನ್ ಮಾತಾಡಬೇಕು, ರೈತಂದು, ಕಾರ್ಮಿಕರದು, ಭವಿಷ್ಯದ್ದು, Ballari ಭವಿಷ್ಯದ ಏನ್ ಮಾತಾಡಬೇಕು, ಏನ್ ಡೆವಲಪ್ಮೆಂಟ್ ಮಾಡ್ಬೇಕು, ಅದ್ರ ಬಗ್ಗೆ ನನಗೆ ಕೊಟ್ಟಿದ್ದಾರೆ. ನಾನು ಅದ್ರ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಅರ್ಥ ಆಯ್ತಾ? ಅದ್ರ ಹೊರತಾಗಿ ನಾನು ಮೀಡಿಯಾ ಮುಂದೆ ನಾನೇನು ಹೇಳಕ್ಕೆ ಇಷ್ಟಪಡೋದಿಲ್ಲ. ನಾನು ಅದಕ್ಕೆ ನನ್ನ ಲೈಫ್ ಲಾಂಗ್ ರಾಜಕೀಯದಲ್ಲಿ ನಾನು ಸೀಮಿತವಾಗಿರ್ತೀನಿ. ಜನ ಏನ್ ಭವಿಷ್ಯ ನನಗೆ ಕೊಟ್ಟಿದ್ದಾರೆ ಅವರು ಪ್ರೀತಿ ಹೃದಯಪೂರ್ವಕ ನಾನು ಕೆಲಸ ಮಾಡ್ತೀನಿ.
Thank you.
Thank you very much.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.